ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಚಿತ್ರವನ್ನು ಅದ್ಭುತ ಬ್ಲಾಕ್ ಬಸ್ಟರ್ ನೀಡಿದ ನಂತರ ಈಗ ಅವರ ಸಿನಿಮಾಗಳ ಈ ಪಾರ್ಟ್ 2 ಬರಬೇಕು ಎಂದು ಹೇಳುತ್ತೇನೆ. ಹೆಬ್ಬುಲಿ ಇದು ಕೃಷ್ಣ ಅವರು ಡೈರೆಕ್ಟ್ ಮಾಡಿ ಕಿಚ್ಚ ಸುದೀಪ್, ರವಿಚಂದ್ರನ್, ರವಿಶಂಕರ್ ಹಾಗೂ ಅವಿನಾಶ್ ಅವರು ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಂಥ ಸಿನಿಮಾ. ಹೌದು, ಇದರ ಕ್ರೇಜ್ ಬರೀ ಬಾಯ್ಸ್ಗೆ ಮಾತ್ರವಲ್ಲದೆ ಗರ್ಲ್ಸ್ಗೂ ಕೂಡ ತಟ್ಟಿತ್ತು ಅಂತಲೇ ಹೇಳಬೇಕು. ಹೌದು, ಇದರ ಹೇರ್ ಸ್ಟೈಲ್ಗೆ ತುಂಬಾ ಫಿದಾ ಆಗಿದ್ದರು ಅಂತಲೇ ಹೇಳಬೇಕು. ಅಷ್ಟೊಂದು ಕ್ರೇಜ್ ಇತ್ತು ಹೆಬ್ಬುಲಿ ಹೇರ್ ಸ್ಟೈಲ್ಗೆ. ಇದು ಒಂದು ಆ್ಯಕ್ಷನ್ ಹಾಗೂ ಸಸ್ಪೆನ್ಸ್ ಉಳ್ಳ ಸಿನಿಮಾವಾಗಿತ್ತು. ಇದರಲ್ಲಿ ಸುದೀಪ್ ಅವರು ಸಖತ್ತಾಗಿ ಸ್ಟೈಲಿಶ್ ಆಗಿ ಆ್ಯಕ್ಟಿಂಗ್ ಮಾಡಿದರು ಅಂತ ಹೇಳಬೇಕು. ಪೈಲ್ವಾನ್ ಇದು ಕೂಡ ಕೃಷ್ಣ ಹಾಗೂ ಕಿಚ್ಚ ಸುದೀಪ್ ಅವರ ಕಾಂಬಿನೇಷನಲ್ಲಿ ಬಂದಂತಹ ಎರಡನೇ ಸಿನಿಮಾ ಅಂತ ಹೇಳಬೇಕು. ಹೌದು, ಸುದೀಪ್ ಅವರಿಗೆ ಈ ಸಿನಿಮಾಗೆ ತುಂಬಾ ಕ್ರೆಡಿಟ್ಸ್ ಹೋಗುತ್ತೆ ಅಂತ ಹೇಳಬೇಕು. ಹೌದು, ಅವರು ಹಾಕಿರುವಂಥ ಎಫರ್ಟ್ಸ್, ಡೆಡಿಕೇಶನ್ ಹಾಗೂ ಅವರು ಮೇಂಟೈನ್ ಮಾಡಿರುವಂಥ ಫಿಟ್ನೆಸ್ಗೆ ಸಲಾಮ್ ಹೊಡಿಲೇಬೇಕು ಕಿಚ್ಚ ಸುದೀಪ್ ಅವರಿಗೆ. ಇದು ಕನ್ನಡ ಸಿನಿಮಾಗಳಲ್ಲೇ ಒಳ್ಳೆಯ ಸ್ಪೋರ್ಟ್ಸ್ ಡ್ರಾಮಾ ಸಿನಿಮಾ ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾವು ಪೈಲ್ವಾನ್ ಮಾತ್ರವಲ್ಲದೆ ಕುಸ್ತಿಯ ಬಾಕ್ಸಿಂಗ್ನಲ್ಲೂ ಕೂಡ ಸುದೀಪ್ ಅವರು ಸಖತ್ತಾಗಿ ಅಭಿನಯಿಸಿದರು ಅಂತಲೇ ಹೇಳಬೇಕು. ಇದರ ಪಾರ್ಟ್ 2ಗೆ ಕೂಡ ಒಂದು ಕಂಟಿನ್ಯೂಯೇಷನ್ ಕೊಟ್ಟಿದ್ದರು. ಹೌದು, ಟೀಮ್ ಇಂಡಿಯಾ ಪರವಾಗಿ ಬಾಕ್ಸಿಂಗ್ನಲ್ಲಿ ಆಡೋಕೆ ಕಿಚ್ಚ ಅವರು ರೆಡಿ ಇದ್ದರು ಈ ಸಿನಿಮಾದಲ್ಲಿ ಅಂತ ಹೇಳಬೇಕು. ಡೈರೆಕ್ಟರ್ ಅವರು ಇದರ ಸ್ಕ್ರಿಪ್ಟ್ ಬರೆದಿದ್ದರೆ ಆದಷ್ಟು ಬೇಗ ಈ ಸಿನಿಮಾನ ನಿರ್ದೇಶಿಸಿ ತೆರೆಗೆ ತರಲಿ ಎಂದು ಕೇಳಿಕೊಳ್ಳುತ್ತೇವೆ. ವಿಕ್ರಾಂತ್ ರೋಣ ಇದು ಅನೂಪ್ ಭಂಡಾರಿ ಹಾಗೂ ಕಿಚ್ಚ ಸುದೀಪ್ ಅವರ ಕಾಂಬಿನೇಷನಲ್ಲಿ ಬಂದಂತಹ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಹಾಗೂ ಬ್ಲಾಕ್ ಬಸ್ಟರ್ ಸಿನಿಮಾ ಅಂತಲೇ ಹೇಳಬೇಕು. ಹೌದು, ಇದು ತುಂಬಾ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದು ಮಾಡಿದಂತಹ ಸಿನಿಮಾ. ಹೌದು, ಈ ಮೊದಲು ಬಂದಿದ್ದಂತಹ ರಂಗಿತರಂಗ ಸಿನಿಮಾದ ಇದು ಕಂಟಿನ್ಯೂಯೇಷನ್ ಅಂದರೂ ತಪ್ಪಾಗಲ್ಲ, ಬಟ್ ಸ್ವಲ್ಪ ಚೇಂಜಸ್ ಮಾಡಿದರು ಅಂತ ಹೇಳಬೇಕು ಡೈರೆಕ್ಟರ್. ಹೌದು, ಈ ಸಿನಿಮಾದಿಂದ ಸುದೀಪ್ ಅವರ ಗ್ರಾಫ್ ತುಂಬಾ ಮೇಲಕ್ಕೆ ಹೋಯಿತು ಹಾಗೂ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಸಖತ್ತಾಗಿ ಪರ್ಫಾರ್ಮೆನ್ಸ್ ಮಾಡಿತ್ತು ವಿಕ್ರಾಂತ್ ರೋಣ. ಇಷ್ಟೊಂದು ಸದ್ದು ಮಾಡದಂಥ ಸಿನಿಮಾ ಈಗ ಪಾರ್ಟ್ 2 ಬರಲಿ ಎಂದು ಕೇಳಿಕೊಳ್ಳುತ್ತೇವೆ. ಹೌದು, ಇದು ಒಂದು ಒಳ್ಳೆಯ ಅದ್ಭುತ ಸಿನಿಮಾವಾಗಿತ್ತು. ಮ್ಯಾಕ್ಸ್ 2024ರಲ್ಲಿ ತೆರೆಕೊಂಡು ಅತ್ಯದ್ಭುತ ಬ್ಲಾಕ್ ಬಸ್ಟರ್ ಸಿನಿಮಾವಾಗಿತ್ತು ಮ್ಯಾಕ್ಸ್. ಹೌದು, ಇದರ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲಲ್ಲೇ ಇತ್ತು ಅಂತಲೇ ಹೇಳಬೇಕು. ಇದು ಸುದೀಪ್ ಅವರ ಆ್ಯಕ್ಟಿಂಗ್ ಹಾಗೂ ಪರ್ಫಾರ್ಮೆನ್ಸ್ಗೆ ಸಖತ್ತಾಗಿ ಸೂಟ್ ಆಗೋ ಸಿನಿಮಾ ಅಂತಲೇ ಹೇಳಬೇಕು ಮ್ಯಾಕ್ಸ್.
ಯಾವುದೇ ಅನ್ನೆಸೆಸರಿ ಸೀನ್ ಇಲ್ಲದೆ ಹಾಗೂ ಯಾವುದೇ ಲವ್ ಸ್ಟೋರಿನೂ ಇಲ್ಲದೆ ಸಿಚುವೇಶನ್ಗೆ ತಕ್ಕ ಹಾಗೆ ಮಾಡಿರುವ ಸಾಂಗ್ಗಳು ಇದೇ ಈ ಸಿನಿಮಾದ ಪ್ಲಸ್ ಪಾಯಿಂಟ್ ಆಗಿತ್ತು ಅಂತಲೇ ಹೇಳಬೇಕು. ಹೌದು, ಈ ಸಿನಿಮಾದ ಪಾರ್ಟ್ 2ಗಾಗಿ ತುಂಬಾ ವೇಟ್ ಮಾಡ್ತಾ ಇದ್ದೀವಿ. ಹೌದು, ವಿಲನ್ಗಳು ಮ್ಯಾಕ್ಸ್ ಅಂದ ತಕ್ಷಣ ಸಖತ್ತಾಗಿ ಹೆದರ್ಕೊಳ್ತಾ ಇದ್ರು ಈ ಸಿನಿಮಾದಲ್ಲಿ. ಹೌದು, ಅರ್ಜುನ್ ಮಹಾಕ್ಷಯ ಏನಕ್ಕೆ ಪದೇ ಪದೇ ಸಸ್ಪೆಂಡ್ ಆಗ್ತಾ ಇದ್ದ ಅನ್ನೋದೇ ಕುತೂಹಲಕಾರಿಯಾಗಿತ್ತು. ಅದೇ ಎಳೆನ ಪಾರ್ಟ್ 2ನಲ್ಲಿ ಹೇಳಿದರೆ ಚೆನ್ನಾಗಿರುತ್ತೆ. ಈ ಸಿನಿಮಾಗಳಲ್ಲಿ ಯಾವ ಸಿನಿಮಾದ ಪಾರ್ಟ್ 2ಗೆ ವೇಟ್ ಮಾಡ್ತಾ ಇದ್ದೀರಾ ಅಂತ ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಈ ಸಿನಿಮಾಗಳಲ್ಲಿ ನಿಮಗೆ ಅತ್ಯಂತ ಮನಸ್ಸಿಗೆ ಇಷ್ಟವಾದ ಸಿನಿಮಾ ಯಾವುದೆಂದು ಕಾಮೆಂಟ್ನಲ್ಲಿ ಬರೆದು ತಿಳಿಸಿ. ಸಿಗ್ತಾ ಇರೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.